ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಇವತ್ತು ಹಾಜರಾಗಿದ್ದೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ರಾಜ್ಯ ವಿಧಾನಸಭೆಯಲ್ಲಿ ಮುಂಗಡ ಪತ್ರವನ್ನು ಮಂಡಿಸಿದರು. ಈ ಮುಂಗಡ ಪತ್ರದ ಬಗ್ಗೆ ಅಪಾರ ನಿರೀಕ್ಷೆಗಳಿದ್ವು. ಹೇಗೆ ಆರ್ಥಿಕ ಸ್ಥಿತಿಯನ್ನು ಹ್ಯಾಂಡಲ್ ಮಾಡ್ತಾರೆ ಸಿದ್ದರಾಮಯ್ಯನವರು ಅಂತ. ಸೊ ಇದು ಅವರ 14ನೆಯ ಮುಂಗಡ ಪತ್ರ. ಸೊ ಹಾಗಾಗಿ ಅವರಿಗೆ ಆರ್ಥಿಕ ಇಲಾಖೆಯನ್ನು ನಿರ್ವಹಿಸಿದ ಒಂದು ಅನುಭವ ಇದೆ. ಸೊ ಈ ಮುಂಗಡ ಪತ್ರಕ್ಕೆ ಹಲವು ರೀತಿಯ ಪ್ರತಿಕ್ರಿಯೆಗಳು ಬಂದವು. ಭಾಗ್ಯಗಳ ಮುಂಗಡ ಪತ್ರ ಅಂತ ಕೆಲವರು ಕರೆದರು. ಭಾಗ್ಯಗಳ ಮುಂಗಡ ಪತ್ರ ಅಂತ ಕರೆದು ಗ್ಯಾರಂಟಿಗಳಿಗಾಗಿ ಮಾಡಿದ್ದು ಅನ್ನುವ ಅರ್ಥದಲ್ಲಿ. ಹಾಗೆಯೇ ಪ್ರತಿಪಕ್ಷಗಳು, ಎಸ್ಪೆಷಲಿ BJP, ಈ ಮುಂಗಡ ಪತ್ರ ಏನಿದೆ ಇದು ರಾಜಕೀಯ ಮುಂಗಡ ಪತ್ರ ಅಂತ. ಸೊ ಈ ರೀತಿಯ ಟೀಕೆಗಳು ಬಂತು. ಸೊ ಒಟ್ಟಾರೆಯಾಗಿ ಕಾಂಗ್ರೆಸ್ನವರು ಈ ಮುಂಗಡ ಪತ್ರದಲ್ಲಿ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ನೀಡಿದೆ ಅಂತ ಹೇಳಿದರು. ಸೊ ಈ ರೀತಿ ಮುಂಗಡ ಪತ್ರದ ಬಗ್ಗೆ ಈ ರೀತಿಯ ಮಾತುಗಳು ಬರೋದು ಸಹಜ. ಹಾಗೆಯೇ ಮಾಧ್ಯಮಗಳು ಕೂಡ ಯೂಸುವಲಿ ಅಂದರೆ ಸೇಲೆಬಿಲಿಟಿ ನೋಡಿ ಮಾತನಾಡ್ತಿರ್ತಾರೆ. ಆರ್ಥಿಕ ವಿಚಾರಗಳ ಬಗ್ಗೆ ಅವರಿಗೆ ಹೆಚ್ಚಿನ ಜ್ಞಾನ ಮಾಧ್ಯಮಗಳಿಗೂ ಕಡಿಮೆ. ತಕ್ಷಣ ಏನು ಅನಿಸುತ್ತೋ ಅದನ್ನು ಬರಿತಾ ಹೋಗ್ತಾರೆ. ಆದರೆ ಮುಂಗಡ ಪತ್ರ ಅನ್ನುವುದು ಏನಿದೆ ಅದು ಕೇವಲ ಆಯವ್ಯಯ ಅಲ್ಲ, ಖರ್ಚು ವೆಚ್ಚವನ್ನು ತೋರಿಸೋದು ಮಾತ್ರ ಅಲ್ಲ. ಒಂದು ಸರ್ಕಾರದ ಆದ್ಯತೆ ಏನು, ಅದು ಸಾಗುವ ದಾರಿಯಲ್ಲಿ ಯಾವುದಕ್ಕೆ ಮಹತ್ವವನ್ನು ಕೊಡುತ್ತೆ, ಯಾವುದಕ್ಕೆ ಮಹತ್ವವನ್ನು ಕೊಡಲ್ಲ, ಇದು ಬಹಳ ಮುಖ್ಯವಾದ್ದು. ಯಾಕೆಂತಂದರೆ ಒಟ್ಟಾರೆಯಾಗಿ ಮುಂಗಡ ಪತ್ರದ ಮೂಲಕ ಒಂದು ನೋಟ ಸಿಗುತ್ತೆ ಈ ಸರ್ಕಾರ ಹೇಗೆ ಅಂತೇಳಿ. ಅದರ ಜೊತೆಗೆ ಮುಂಗಡ ಪತ್ರದಲ್ಲಿರುವ ಆರ್ಥಿಕ ಅಂಶಗಳು. ನಾನು ಆರ್ಥಿಕತೆಯನ್ನು ಓದಿದವನಾಗಿ ಈ ಬಗ್ಗೆ ಮಾತನಾಡುವ ಪರಿಜ್ಞಾನ ಹಾಗೂ ಜ್ಞಾನ ನನಗಿದೆ ಅಂತ ನಂಬಿದ್ದೇನೆ. ಸೊ ಅದರ ಜೊತೆಗೆ ಹಲವು ವರ್ಷಗಳ ಕಾಲ ನಾನು ಮುಂಗಡ ಪತ್ರದ ವರದಿ ಮಾಡಿದ್ದೇನೆ ಪತ್ರಿಕೆಗಳಿಗೂ ಕೂಡ. ನನ್ನ ಹಿರಿಯರು ನನಗೆ ಒಂದು ಮುಂಗಡ ಪತ್ರವನ್ನು ಹೇಗೆ ನೋಡಬೇಕು ಅನ್ನುವುದನ್ನು ಕಲಿಸಿದ್ರಿಂದ ಅನುಭವದಿಂದ ಆ ಜ್ಞಾನವನ್ನು ಪಡೆದೇನೆ. ಅದರ ಜೊತೆಗೆ ನಾನು ವಿದ್ಯಾಭ್ಯಾಸದಲ್ಲಿ ಎಕಾನಮಿಕ್ಸನ್ನು ಭಾಳ ಪ್ರಮುಖವಾಗಿ ಓದ್ದವನು. ಫೈನ್. ಇದು ಯಾಕೆಂದರೆ ನನಗಿರುವ ಅರ್ಹತೆ ಏನು ಅಂತ ಮೊದಲು ನಾನು ಹೇಳಬೇಕು. ನನಗೆ ಇದನ್ನು ಹೇಳುವ ಅರ್ಹತೆ ಇದೆ ಅನ್ನೋದನ್ನು ನಾನು ಮೊದಲು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ದುರಹಂಕಾರದ ಮಾತಲ್ಲ. ಸೊ ಒಟ್ಟಾರೆಯಾಗಿ ಸಿದ್ದರಾಮಯ್ಯನವರ ಈ ಬಜೆಟ್ ಈ ಬಾರಿದೇನಿದೆ ಅದು 3,27,000 ಕೋಟಿ ರೂಪಾಯಿಯ ಮುಂಗಡ ಪತ್ರವನ್ನು ಅವರು ಮಂಡಿಸಿದ್ದಾರೆ. ಮೂರು ಬಾರಿ, ಕಳೆದ ಬಾರಿ 3,09,000 ಕೋಟಿ ಇತ್ತು. ಅಂಥ ಮಹಾ ವ್ಯತ್ಯಾಸ ಇಲ್ಲ ಒಟ್ಟಾರೆಯಾಗಿ. ಆದರೆ ಅವರು ಒಂದು ತಮ್ಮ ಆರ್ಥಿಕ ನಿರ್ವಹಣೆಯಲ್ಲಿ ಸಂಪನ್ಮೂಲ ಕ್ರೋಢೀಕರಣ ಏನಿದೆ, ಅವರು ಒಟ್ಟಾರೆ ಬಜೆಟ್ನ ಪ್ರತಿಶತ 50ರಷ್ಟು ಹಣವನ್ನು ತೆರಿಗೆಗಳ ಮೇಲೆ ಮೂಲಕ ಸಂಗ್ರಹಿಸುವ ಗುರಿಯನ್ನು ಹೊಂದಿದ್ದಾರೆ. ಆ ಕಾರಣಕ್ಕೆ ತೆರಿಗೆಯಲ್ಲಿ ಕೆಲವೊಂದು ಹೆಚ್ಚಳ ಮಾಡಲಾಗಿದೆ. ಅಬಕಾರಿ ಪ್ರತಿಶತ 20ರಷ್ಟು ಹೆಚ್ಚು ಮಾಡಿದ್ದಾರೆ. ಅದರಂತೆ ಬೇರೆ ಬೇರೆ ಲ್ಯಾಂಡ್ ಗೈಡೆನ್ಸ್ ವ್ಯಾಲ್ಯೂ ಅದು ಭಾಳ ಮುಖ್ಯವಾದ್ದು. ಅದನ್ನು ಏನು ಮಾಡ್ತೀನಿ ಅನ್ನುವ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ನನಗೆ ಅನಿಸುವಾಗ ಅವರು ಕೇಂದ್ರ ಸರ್ಕಾರದ ಪ್ರತಿಶತ 4ರಷ್ಟು ಬರಬಹುದು ವರಮಾನ ಅನ್ನುವ ನಿರೀಕ್ಷೆಯನ್ನು ಕೂಡ ಸಿದ್ದರಾಮಯ್ಯನವರು ವ್ಯಕ್ತಪಡಿಸಿದ್ದಾರೆ. ಆದರೆ ನನಗೆ ಈ ಎಲೋಕೇಶನ್ ಬಗ್ಗೆ ಇವರು ಯಾವ ಇಲಾಖೆಗೆ ಮಹತ್ವ ಕೊಟ್ಟಿದ್ದಾರೆ ಅನ್ನೋದು ನನಗೆ ಭಾಳ ಮುಖ್ಯವಾಗಿ ಕಾಣುತ್ತೆ. ಮೊದಲು ಆ ಅಂಕಿಅಂಶಗಳನ್ನು ತಮಗೆ ನಾನು ನೀಡೋದಕ್ಕೆ ಇಷ್ಟಪಡ್ತೀನಿ. ಸೊ ಈ 2023 ಮತ್ತು 24ರ ಮುಂಗಡ ಪತ್ರದಲ್ಲಿ ಸಿದ್ದರಾಮಯ್ಯನವರು ಶಿಕ್ಷಣ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಅನುದಾನವನ್ನು ನೀಡಿದ್ದಾರೆ. ಇದು ಬಹಳ ಮುಖ್ಯವಾದ್ದು ಅಂತ. ಸೊ ಒಟ್ಟು 37,000 ಕೋಟಿ ರೂಪಾಯಿಯನ್ನು ಶಿಕ್ಷಣ ಕ್ಷೇತ್ರಕ್ಕೆ, ಅಂದರೆ ಪ್ರತಿಶತ 11ರಷ್ಟು ನೀಡಿದ್ದಾರೆ. ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ 24,000 ಕೋಟಿ, 7%. ಇವೆರಡು ಬಹಳ ಮುಖ್ಯವಾಗಿ ಅವರು. ಹಾಗೆಯೇ ಇಂಧನ ಇಲಾಖೆಗೆ ಪ್ರತಿಶತ 7ರಷ್ಟು, ಅಂದರೆ ಅವರು ನೀಡಿರುವ ಹಣ ಇಂಧನ ಇಲಾಖೆಗೆ ಏನಿದೆ 22,000 ಕೋಟಿ. ಉಳಿದಂತೆ ನೀರಾವರಿಗೆ ಪ್ರತಿಶತ 6ರಷ್ಟಾಗುತ್ತೆ, ಅದು 19,000 ಕೋಟಿ. ಗ್ರಾಮೀಣಾಭಿವೃದ್ಧಿಗೆ ಪ್ರತಿಶತ 5, ಅಂದರೆ 18,000 ಕೋಟಿ. ಹಾಗೆಯೇ ಒಳಾಡಳಿತ ಮತ್ತು ಸಾರಿಗೆಗೆ 10,000 ಕೋಟಿ. ಕಂದಾಯಕ್ಕೆ ಯುಸಿ ಪ್ರತಿಶತ 5ರಷ್ಟು, ಅಂದರೆ ಸುಮಾರು ಎಷ್ಟಿದು 16,000 ಕೋಟಿ ಅವರು ನೀಡಿದ್ದಾರೆ. ಸೊ ಈ ಆದ್ಯತೆಗಳೇನಿದೆ ಅಂದರೆ ಅವರು ಶಿಕ್ಷಣ ಮತ್ತು ಮಹಿಳೆಯರಿಗೆ ಸಿದ್ದರಾಮಯ್ಯ ಹೆಚ್ಚಿನ ಒಂದು ಮಹತ್ವವನ್ನು ನೀಡಿದ್ದಾರೆ ಈ ಮುಂಗಡ ಪತ್ರದಲ್ಲಿ ಅಂತ. ಸೊ ಶಿಕ್ಷಣಕ್ಕೆ ನೀಡುವುದರ ಜೊತೆಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ವಿನೂತನ ಆಲೋಚನೆಗಳನ್ನು ಸಿದ್ದರಾಮಯ್ಯವರು ಮುಂದಿಟ್ಟಿದ್ದಾರೆ. ಸೊ ಯಾವುದು ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಕೆಲವನ್ನ ಮಾತನಾಡಿದ್ದಾರೆ. ಸೊ ಇದು ಕೂಡ ಸ್ವಾಗತಾರ್ಹ ಅಂತ ನನಗೆ ಅನಿಸುತ್ತೆ. ಸೊ ಮಹಿಳೆಯರಿಗೂ ಹಾಗೆಯೇ ಮಹಿಳೆ ಮತ್ತು ಮಕ್ಕಳ ಕಲ್ಯಾಣಕ್ಕೆ 24,000 ಕೋಟಿ, ಅಂದರೆ ಪ್ರತಿಶತ 7ರಷ್ಟನ್ನು ಕೊಟ್ಟಿದ್ದು. ಪ್ರಾಯಶಃ ಇವೆರಡೂ ಕೂಡ ಇದು ಅತಿ ಹೆಚ್ಚಿನ ಅನುದಾನ ಅಂತ ನನಗೆ ಅನಿಸುತ್ತೆ. ಸೊ ಇನ್ನು ಸಮಾಜ ಕಲ್ಯಾಣಕ್ಕೆ ಪ್ರತಿಶತ 3ರನ್ನು ಅಷ್ಟು ಕೊಟ್ಟಿದ್ದಾರೆ. ಸೊ 11,000 ಕೋಟಿ ಇದೆ. ಆರೋಗ್ಯ ಇಲಾಖೆಗೆ ಪ್ರತಿಶತ 4ರಷ್ಟು ಕೊಟ್ಟಿದ್ದಾರೆ, ಅದು 14,000 ಕೋಟಿ. ಯಾವುದೇ ಸಮಾಜದಲ್ಲಿ ಬಹಳ ಮುಖ್ಯವಾಗಿ ಶಿಕ್ಷಣ ಮತ್ತು ಆರೋಗ್ಯ ಪ್ರಮುಖವಾದದ್ದು. ಸೊ ಆರೋಗ್ಯಕ್ಕೆ ಸಂಬಂಧಪಟ್ಟಾಗೆ ಅವರು ಇನ್ನಷ್ಟು ಅನುದಾನದಲ್ಲಿ ಹೆಚ್ಚಳ ಮಾಡ್ಬೋದಾಗಿತ್ತು ಅಂತ ನನಗೆ ಅನಿಸುತ್ತೆ. ಲೋಕೋಪಯೋಗಿ ಇಲಾಖೆಗೆ ಅವರು 10,000 ಕೋಟಿ ತೆಗೆದಿರಿಸಿದ್ದಾರೆ, ಅದು ಪ್ರತಿಶತ 3ರಷ್ಟು. ಕೃಷಿ ಮತ್ತು ತೋಟಗಾರಿಕೆಗೆ ಅವರು ಪ್ರತಿಶತ 2ರಷ್ಟು ಮಾತ್ರ, 5,800 ಕೋಟಿ. ಪಶುಸಂಗೋಪನೆ ಮತ್ತು ಮೀನುಗಾರಿಕೆಗೆ ಅವರು ಕೇವಲ 1% 3,000 ಕೋಟಿಯನ್ನು ತೆಗೆದಿಟ್ಟಿದ್ದಾರೆ. ಸೊ ಇತರ ಇದಕ್ಕೆ ಏನಿದೆ ಅದು ಪ್ರತಿಶತ 32ರಷ್ಟಿದೆ ಇತರೆಯಲ್ಲಿ, ಅದು 1.09 ಲಕ್ಷ ಕೋಟಿ ಅಂತ. ಸೊ ಅವರ ಗುರಿ ಏನಿದೆ ಸಿದ್ದರಾಮಯ್ಯದು, ಎಲ್ಲೆಲ್ಲಿ ಎಷ್ಟು ಸಂಗ್ರಹಿಸಬೇಕು ಅನ್ನುವ ಸಿದ್ದರಾಮಯ್ಯನವರ ಗುರಿ ಇದೆಯಲ್ಲ, ಅದನ್ನು ನಾವು ನೋಡೋದಾದರೆ ಒಟ್ಟು ರಾಜಸ್ವ ಸಂಗ್ರಹ ಟೋಟಲ್ ಏನಿದೆ ತೆರಿಗೆ ಹಣ, ಅದು 1,63,000 ಕೋಟಿ ಹಣವನ್ನು ಅವರು ತೆರಿಗೆ ರೂಪದಲ್ಲಿ ಸಂಗ್ರಹಿಸಬೇಕು ಅನ್ನೋದು ಗುರಿ. ಸೊ ಒಂದು ಅಂದರೆ ಇವರ ಒಟ್ಟಾರೆ ಪ್ರತಿಶತ 50ರಷ್ಟೇ ಬರುತ್ತೆ. 3,27,000 ಕೋಟಿಯಲ್ಲಿ 1,62,000 ಕೋಟಿ ರೂಪಾಯಿಯನ್ನು ತೆರಿಗೆ ಮೂಲಕ ಸಂಗ್ರಹಿಸುವಂತಹದ್ದು. ಅದರಲ್ಲಿ ವಾಣಿಜ್ಯ ತೆರಿಗೆ ಏನಿದೆ ಅದು 1 ಲಕ್ಷ ಕೋಟಿ, 58% ಕೇವಲ ಅಂದರೆ ಈ ರಾಜ್ಯ ಸರ್ಕಾರದ ಮೇಲೆ GST ಬಂದ ಮೇಲೆ ರಾಜ್ಯ ಸರ್ಕಾರಕ್ಕೆ ಹೆಚ್ಚಿನ ಸ್ವಾತಂತ್ರ್ಯ ಇಲ್ಲ ಅವ್ರಿಗೆ ತೆರಿಗೆ ಹಾಕೋದಕ್ಕೆ. ಸೊ ಈಗ ವಾಣಿಜ್ಯ ತೆರಿಗೆಯ ಮೂಲಕನೇ ಅತಿ ಹೆಚ್ಚಿನ ಪ್ರತಿಶತ 58ರಷ್ಟು ವರಮಾನವನ್ನು ಪಡೆಯುವ ಉದ್ದೇಶ ಸಿದ್ದರಾಮಯ್ಯನವರದ್ದು. ಇನ್ನು ಅಬಕಾರಿ ಮೂಲಕ 38,000 ಕೋಟಿ ಅವರಲ್ಲಿದೆ, ಅದು ಪ್ರತಿಶತ 20ರಷ್ಟು. ನೋಂದಣಿ ಮುದ್ರಾಂಕ ಅದು 25,000 ಕೋಟಿ ಅವರ ನಿರೀಕ್ಷೆ, ಅದು 14%. ಮೋಟಾರ್ ವಾಹನ ಏನಿದೆ ಅದು 11,500 ಕೋಟಿ, 7%. ಇತರೆ 2,153 ಕೋಟಿ, ಅದನ್ನು 1% ಅವರು ಸಹ ಇದು ಮಾಡಬೇಕು ಅನ್ನುವ ಸಿದ್ಧತೆಯಲ್ಲಿದ್ದಾರೆ. ಸೊ ಈ ಎಲೊಕೇಶನ್ನಲ್ಲಿ ಆರೋಗ್ಯಕ್ಕೆ ಇನ್ನಿಷ್ಟು ಹೆಚ್ಚಿಸಬೇಕಾಗಿತ್ತು ಅಂತ. ಕೃಷಿಗೆ ಕಡಿಮೆ ಅನಿಸಿದರೂ ಕೂಡ ನೀರಾವರಿ ಕೃಷಿಗೆ ಸೇರುವುದರಿಂದ ಸೊ ಅದರ ಜೊತೆಗೆ ಗ್ರಾಮೀಣ ಅಭಿವೃದ್ಧಿ ಏನಿದೆ ಅದು ಕೂಡ ಸೇರೋದ್ರಿಂದ ಅದು ಒಟ್ಟಾರೆಯಾಗಿ ಕೃಷಿಗೆ ಕೊಡೋದ್ರಲ್ಲಿ ಕಡಿಮೆ ಆಗಲ್ಲ. ಆರೋಗ್ಯಕ್ಕೆ ಏನು ಅನುದಾನ ಇಟ್ಟಿದ್ದಾರೆ ಅದರಲ್ಲಿ ಸ್ವಲ್ಪ ಹೆಚ್ಚಳವನ್ನು ಅವರು ಮಾಡಬಹುದಿತ್ತು ಅಂತ ನಂಬುದವನು ನಾನು. ಯಾಕೆಂದರೆ ಕೆಲವೆಡೆ ಉಚಿತವಾದ ಆರೋಗ್ಯ ಒದಗಿಸುವ ವ್ಯವಸ್ಥೆ ಹಲವಾರು ದೇಶಗಳಿವೆ, ಭಾಳ ಮುಖ್ಯವಾದ್ದು. ಇನ್ನು ಶಿಕ್ಷಣಕ್ಕೆ ಸಂಬಂಧಪಟ್ಟಿದ್ದಂತೆ ಕನ್ನಡ ಸಂಸ್ಕೃತಿಗೆ ಸಂಬಂಧಪಟ್ಟಗಳು ಕೂಡ ಕೆಲವೊಂದು ಮಹತ್ವದ ಮಾತುಗಳನ್ನು ಸಿದ್ದರಾಮಯ್ಯ ಆಡಿದ್ದಾರೆ. ಅದರಲ್ಲಿ ಎಂ.ಎಂ. ಕಲಬುರ್ಗಿ ಹೆಸರಿನಲ್ಲಿ ಒಂದು ಟ್ರಸ್ಟನ್ನು ನೇಮಿಸುವಂಥದ್ದು, ಹಾಗೆ ಪೂರ್ಣಚಂದ್ರ ತೇಜಸ್ವಿ ಅವರ ಹೆಸರಿನಲ್ಲಿ. ಸೊ ಇಂಥ ಒಂದು ಓವರಾಲ್ ಆಗಿ ಈ ಮುಂಗಡ ಪಟ್ಟದ ನಾನು ಹೇಳಿದೆ, ನಾನು ಆದ್ಯತೆಯ ಮೇಲೆ ತೀರ್ಮಾನಿಸ್ತೀನಿ. ಇದು ಯಾವ ರೀತಿಯ ಮುಂಗಡ ಪತ್ರ ಅಂದರೆ, ಸಿದ್ದರಾಮಯ್ಯನವರಿಗೆ ಶಿಕ್ಷಣದ ಮಹತ್ವ ಗೊತ್ತಿದೆ, ಅವರು ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದಾರೆ ಬಹಳ ಮುಖ್ಯವಾಗಿ. ಅದರಂತೆ ಮಹಿಳೆಯರ ಬಗ್ಗೆ ಈ ಶಕ್ತಿ ಯೋಜನೆಯನ್ನು ಪ್ರಾರಂಭಿಸಿರೋದ್ರಿಂದ ಮಹಿಳೆಯರಿಗೆ ಅನುಕೂಲ ಆಗಿತ್ತು. ಅದರ ಜೊತೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಈ ಪ್ರಮಾಣದ ಅನುದಾನವನ್ನು ಒದಗಿಸಿದ್ದು ಮಹಿಳಾ ಅಭಿವೃದ್ಧಿ ಯೋಜನೆಗಳಿಗೆ ಇದು ಹೆಚ್ಚಿನ ಒತ್ತನ್ನು ಕೊಡುತ್ತೆ, ಅನುಮಾನ ಬೇಕಾಗಿಲ್ಲ ಅನ್ನೋದು. ಅದರ ಜೊತೆಗೆ ಗ್ಯಾರಂಟಿಗಳು ಏನು ನೀಡಿದರು ಆ ಎಲ್ಲ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರುವ ಮಾತನ್ನು ಸಿದ್ದರಾಮಯ್ಯವರು ಆಡಿದ್ದಾರೆ. ಸೊ ಅದಕ್ಕೆ 52,000 ಕೋಟಿ ರೂಪಾಯಿ ತೆಗೆದಿಸಲಾಗಿದೆ. ಅದರ ಜೊತೆಗೆ ಸಾರಿಗೆ ಇಲಾಖೆಗೆ 16,000 ಕೋಟಿ ರೂಪಾಯಿ ಅಂತ ಹೇಳಿದ್ದಾರೆ. ನನಗೆ ಈ 16,000 ಕೋಟಿ ರೂಪಾಯಿ ಏನಿದೆ ಇದರಲ್ಲಿ ಈ ಶಕ್ತಿ ಯೋಜನೆಗೆ ಸಂಬಂಧಪಟ್ಟ ಏನು ಹಣ ಸರ್ಕಾರ ಕೊಡಬೇಕು ಅದು ಸೇರಿದೆಯೋ ಇಲ್ಲೋ ಗೊತ್ತಿಲ್ಲ. ಅದು ಪ್ರತ್ಯೇಕವಾಗಿ ಬಂದರೆ ಸಾರಿಗೆ ಇಲಾಖೆ ಇನ್ನಷ್ಟು ಸುಭದ್ರವಾಗುತ್ತೆ. ಸೊ ಅದು ಇದರಲ್ಲಿ ಸೇರಿದೆಯೋ ಇಲ್ಲೋ. ಅದರ ಜೊತೆಗೆ ಭಾಳ ನನಗೆ ಕಾಣ್ತಾ ಇರೋದು ಬೆಂಗಳೂರು ಅಭಿವೃದ್ಧಿಗೆ ಸಿದ್ದರಾಮಯ್ಯನವರು ಕೊಟ್ಟಿರುವ ಹೆಚ್ಚಿನ ಪ್ರಾಶಸ್ತ್ಯ ಅಂತ. ಬೆಂಗಳೂರಿಗೆ ಒಟ್ಟಾರಾಗಿ ಕೊಟ್ಟಿರೋದೇನಿದೆ ಅದು ಸುಮಾರು ನನಗೆ ಅನಿಸುವ ಹಾಗೆ 45,000 ಕೋಟಿ ರೂಪಾಯಿ ಬೆಂಗಳೂರಿಗೆ ಅನುದಾನ. ಬೆಂಗಳೂರು ಬೇಕೇ ಬೇಕು, ಅತಿ ಹೆಚ್ಚಿನ ತೆರಿಗೆಯನ್ನು ಕೂಡ ಬೆಂಗಳೂರಿನಲ್ಲಿ ಏನು ಸಂಗ್ರಹಿಸುವುದರಿಂದ ಬೆಂಗಳೂರು ಅಭಿವೃದ್ಧಿ ಅನಿವಾರ್ಯ ಇದೆ. ಅದರಲ್ಲಿ ಬೇರೆ ಬೇರೆ ಅವರು ಕ್ಯಾಟಗರಿಯಲ್ಲಿ ಕೊಟ್ಟಿದ್ದಾರೆ. ಸಬರ್ಬನ್ ರೈಲು ಯೋಜನೆ ನಿಂತೋಗೋ ಸ್ಥಿತಿ ಬಂದಿತ್ತು, ಅದಕ್ಕೆ 1,000 ಕೋಟಿ ರೂಪಾಯಿಯನ್ನು ಸಿದ್ದರಾಮಯ್ಯ ತೆಗೆದಿಸಿದ್ದಾರೆ. ಅದರ ಜೊತೆಗೆ ಇಂದಿರಾ ಕ್ಯಾಂಟೀನಿಗೆ 100 ಕೋಟಿ ರೂಪಾಯಿಯನ್ನು ಅವರು ತೆಗೆದಿರಿಸಿದ್ದಾರೆ. ಅದರ ಜೊತೆಗೆ ಸರ್ಕಾರ ಒಪ್ಪಿಕೊಂಡಿರುವ ಹೊಸ ಆಹಾರದ ಮೆನು ಇದೆಯಲ್ಲ ಅದು ಅದಕ್ಕೆ ಆ್ಯಡ್ ಆಗುತ್ತೆ. ಅದರ ಜೊತೆಗೆ ಹೊಸ ಇಂದಿರಾ ಕ್ಯಾಂಟೀನ್ಗಳನ್ನು ತೆರೆಯುವಂತಹದ್ದು, ಅದಕ್ಕೂ ಸಿದ್ದರಾಮಯ್ಯನವರು ಹೆಚ್ಚಿನ ಒಲವನ್ನು ತೋರಿಸಿದ್ದಾರೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯನವರು ತಮ್ಮ ಸಿದ್ಧಾಂತ ಏನಿದೆ, ಆ ನಂಬಿಕೆ ಏನಿದೆ, ಆ ನಂಬಿಕೆಗೆ ಅನುಗುಣವಾಗಿ ಬಜೆಟನ್ನು ಮಂಡಿಸಿದ್ದಾರೆ. ಅದರ ಜೊತೆ ಕೆಲವು ಕಡೆ ಟೀಕೆ ಬರ್ತಾ ಇದೆ, ಗೋಶಾಲೆಗಳದ್ದು ಏನು ಪ್ರಸ್ತಾಪನೆ ಮಾಡಿಲ್ಲ, ಮಾಡಬೇಕಾಗಿತ್ತು ಅಂತ. ಗೋಶಾಲೆಗಳು BJP ಇದ್ದಾಗಲೇ ಅನುಷ್ಠಾನಗೊಳಿಸೋಕ್ಕಾಗಿಲ್ಲ.
ಬೀದಿ ಬೀದಿಯಲ್ಲಿ ಗೋವುಗಳು ಸುತ್ತಾಡ್ತಾ ಇರೋದು, ದನಗಳು ಇಡೋರಿಲ್ಲ. ಸೊ ಗೋಶಾಲೆ ಯೋಜನೆ ಬಗ್ಗೆ ಏನಾಯಿತು ಅನ್ನುವುದನ್ನು ಅವರು ಇಲ್ಲಿ ವಿವರಿಸಿಲ್ಲ ಸಿದ್ದರಾಮಯ್ಯನವರು. ಆ ಯೋಜನೆಯ ಪ್ರಸ್ತಾಪ ಇಲ್ಲ, ಆದರೆ ಆ ಯೋಜನೆ ಕೈ ಬಿಟ್ಟಿದ್ದಾರೋ ಇಲ್ವೋ ನಂಗೆ ಗೊತ್ತಿಲ್ಲ. ಅದ್ರ ಜೊತೆಗೆ ಅವರು ಧರ್ಮಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ಅವರು ಭಾಳ ಎಚ್ಚರಿಕೆಯ ಕೆಲವೊಂದು ಯೋಜನೆಗಳಿಂದ ಜೈನರಿಗೆ ಇದುವರೆಗೆ ಇರಲಿಲ್ಲ, ಜೈನರಿಗೆ ಅವರಿಗೆ ಒಂದಿಷ್ಟು ಹಣವನ್ನು ಒದಗಿಸಿದ್ದಾರೆ. ಅದ್ರ ಜೊತೆಗೆ ಮೈಸೂರಿನ ಚಾಮುಂಡಿ ಬೆಟ್ಟದ ಅಭಿವೃದ್ಧಿಗೆ ಒಂದಿಷ್ಟು ದುಡ್ಡನ್ನು ತೆರೆದಿಟ್ಟಿದ್ದಾರೆ ಅವರು. ಅಂದರೆ ಸಂಪೂರ್ಣವಾಗಿ ಅವರನ್ನು ಧರ್ಮ ವಿರೋಧಿ ಅಂತ ಹೇಳುವಾಗಲೇ ಅದ್ರ ಬ್ಯಾಲೆನ್ಸಿಂಗ್ ಮಾಡಿದ್ದಾರೆ. ಅದ್ರ ಜೊತೆಗೆ ಹಳೆ ಸರ್ಕಾರಗಳ ಕಂಡು ಕಂಡು ಮಠಗಳಿಗೆ ದುಡ್ಡು ಕೊಡ್ತಾ ಇತ್ತು ಅಲ್ಲ, ಆ ರೀತಿ ಯಾವುದನ್ನು ಅವ್ರು ಮಾಡಿಲ್ಲ. ಕಂಡು ಕಂಡವ್ರಿಗೆ ದಾನ ಮಾಡೋದು, ಕಡೆಯಪ್ಪ ನಿನಗೊಂದು 5 ಕೋಟಿ, ಸ್ವಾಮೀಜಿ ಬರ್ರಿ ಇಟ್ಕೊಳ್ಳಿ 20 ಕೋಟಿ, ರೀ ಸ್ವಾಮೀಜಿ ನಿಮ್ಗೆ 200 ಕೋಟಿ, ಈ ರೀತಿ ಹಂಚುವ ಒಂದು ಪರಂಪರೆ BJP ಸರ್ಕಾರ ಪ್ರಾರಂಭಿಸಿತ್ತು. ಸೊ ಅದರ ಜೊತೆಗೆ BJP ಸರ್ಕಾರ ಶಿಕ್ಷಣ ಮತ್ತು ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ಒಂದು ನಿರ್ಲಕ್ಷ್ಯವನ್ನೇ ತೋರಿಸಿತ್ತು ಅಂತ ನನಗನ್ಸುತ್ತೆ. ಕೇವಲ ಪಠ್ಯಕ್ರಮವನ್ನು ಬದಲಿಸುವಂತಹ ಒಂದು ಯತ್ನವನ್ನು ಮಾಡಿದ್ದು ಬಿಟ್ಟರೆ ಇನ್ನೇನು ಮಾಡಿರಲಿಲ್ಲ. ಸೊ ಅದರಿಂದ ಈ ಶಿಕ್ಷಣ ಇಲಾಖೆಗೆ ಅತಿ ಹೆಚ್ಚಿನ ಅನುದಾನವನ್ನು ಒದಗಿಸಿರುವುದು ಸ್ವಾಗತಾರ್ಹ ಕ್ರಮ. ಹಾಗೆಯೇ ಮಹಿಳೆಯರಿಗೆ ಅವರು ಒದಗಿಸುವುದು ಸ್ವಾಗತಾರ್ಹ ಕ್ರಮ. ಒಟ್ಟಾರೆ ಈ ಬಜೆಟ್ನಲ್ಲಿ ಏನು ಡ್ರಾಬ್ಯಾಕ್ಸ್ ಇಲ್ಲ ಅಂತಲ್ಲ, ಮುಂಗಡ ಪತ್ರ ಒಂದು ಮಿಕ್ಸ್ ಆಗಿರುತ್ತೆ ಅದು. ಆದರೆ ಒಟ್ಟಾರೆಯಾಗಿ ಒಂದು ಸರ್ಕಾರದ ಆಲೋಚನೆ ಅದು ಯಾರ ಪರವಾಗಿ ನಿಂತಿದೆ ಅನ್ನೋದು ಭಾಳ ಮುಖ್ಯವಾದ್ದು. ಈ ಮುಂಗಡ ಪತ್ರದಲ್ಲಿ ನಾವು ಅದನ್ನು ಗಮನಿಸ್ಬೋದು. ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಒತ್ತು ನೀಡಲಾಗಿದೆ, ಅದು ಕೊಡಲೇಬೇಕಾಗಿತ್ತು, ಅನುಮಾನನೇ ಇಲ್ಲ. ಸೊ ಅದರಂತೆ ಬೇರೆ ಬೇರೆ ಇಲಾಖೆಗಳ ಇದರಲ್ಲೂ ಕೂಡ ಸಿದ್ದರಾಮಯ್ಯ ತಮ್ಮ ಸಮಾಜವಾದಿ ಸಿದ್ಧಾಂತದಿಂದ ಸಂಪೂರ್ಣವಾಗಿ ಅವರು ಏನು ಹೊರಗಡೆ ಬಂದಿಲ್ಲ ಅನ್ನೋದು ಈ ಮುಂಗಡ ಪತ್ರ ತೋರಿಸ್ಕೊಡುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮ ಜೊತೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.